ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮನುಷ್ಯನನ್ನು ಕೆಡಿಸೋದು ಭಾಳ ಸರಳಿದೆ, ಆದ್ರೆ ಈತನನ್ನು ಸುಧಾರಿಸೋದು ಭಾಳ ಕಷ್ಟಿದೆ. ಅಥೆನ್ಸ್ ಪಟ್ಟಣದಲ್ಲಿ ಸಾಕ್ರೆಟಿಸ್ ಎಂಬ ತತ್ವಜ್ಞಾನಿ ಇದ್ದ. ಆತ ಭಾಳ ಬುದ್ಧಿವಂತ. ಆ ಇಡೀ ಅಥೆನ್ಸ್ ಪಟ್ಟಣದಲ್ಲಿ ಎಲ್ಲ ಯುವಕರ ಮನಸ್ಸನ್ನು ಗೆದ್ದಿದ್ದ, ಕತ್ತಲೆಯಿಂದ ಅವರನ್ನು ಬೆಳಕಿನೆಡೆಗೆ ತೆಗೆದುಕೊಂಡು ಬಂದಿದ್ದ. ಹೀಗೆ ಮೂವತ್ತು ವರ್ಷ ಸತತ ಪರಿಶ್ರಮದಿಂದ ಎಲ್ಲರೂ ಯುವಕರು ಈತನ್ನ ದೇವರೆಂದೇ ಭಾವಿಸಿದ್ರು. ಆಗ ಒಂದು ದಿನ ಆ ಅಥೆನ್ಸ್ ಪಟ್ಟಣದಲ್ಲಿರ್ತಕ್ಕಂಥ ಒಬ್ಬ ಸುಂದರಿ ಈತನ ಬಳಿಗೆ ಬರ್ತಾಳೆ. ನಂತರ ಏನು ಸಾಕ್ರೆಟಿಸ್ ಅವರೇ, ನೀವೇನು ಮಾಡ್ತಾಯಿದ್ದೀರಿ? ನಾನೇನಿಲ್ಲ, ಮೂವತ್ತು ವರ್ಷದಿಂದ ಯುವಕರ ಮನಸ್ಸನ್ನು ಅರಳಿಸ್ತಾ ಇದ್ದೇನೆ, ಅವರು ಜೀವನ ಪಾಠವನ್ನು ಹೇಳ್ತಾ ಇದ್ದೇನೆ, ದಣಿಯುವ ದಾರಿಯನ್ನು ಹೇಳ್ಕೊಡ್ತಾ ಇದ್ದೇನೆ ಅಂತ ಹೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ಏನು ಇಂಥ ಯುವಕರನ್ನ ಕೇವಲ ಒಂದೇ ಒಂದು ದಿವಸ ಕೆಡಿಸಿ ಬಿಡ್ತೇನೆ ಅಂತ ಹೇಳ್ತಾಳೆ. ಆಗ ಸಾಕ್ರೆಟಿಸ್ ಹೇಳ್ತಾನೆ, ಕೆಡಿಸೋದು ಭಾಳ ಸುಲಭ, ಕಟ್ಟೋದು ಭಾಳ ಕಷ್ಟ. ಆ ಯುವಕರ ಏನು ದೀಪಿದೆ ಅದನ್ನು ಬೆಳಗಿಸಲಿಕ್ಕೆ ಮೂವತ್ತು ವರ್ಷ ಬೇಕು ಬೇಕಾಯಿತು. ಅದರ ದೀಪ ಆರಿಸಲಿಕ್ಕೆ ಒಂದು ಚಿಕ್ಕ ಮಗು ಸಾಕು. ನೀನೇನು ಆರಿಸ್ತೀಯ? ಒಂದು ಚಿಕ್ಕ ಮಗ ಮಗು ಕಳಿಸಿದರೆ ಅದೇ ದೀಪವನ್ನು ಆರಿಸಿಬಿಡ್ತದೆ, ನಿನ್ನೆಂಥ ಕೆಲಸ ಅಂತೇಳಿ ಅವು ಸಾಕ್ರೆಟಿಸ್ ಹೇಳ್ತಾನೆ. ಆಗ ಆ ಯುವತಿ ತಲೆ ತಗ್ಗಿಸಿ ಕೆಳಗೆ ಕೂಡ್ತಾಳೆ. ಅಂದರೆ ಈ ಹೇಳಿರುವಂಥ ತಾತ್ಪರ್ಯ ಅಂತಂದರೆ, ಕಟ್ಟೋದು ಭಾಳ ಕಷ್ಟದ ಕೆಲಸ, ಕೆಡವೋದು ಭಾಳ ಭಾಳ ಸುಲಭ. ನಂತರ ಒಂದು ಸಿಗರೇಟ ತಮಗೆಲ್ಲ ಗೊತ್ತಿದೆ, ಒಂದು ಸಿಗರೇಟ ಒಬ್ಬ ಮನುಷ್ಯನ ಸಂಪೂರ್ಣವಾಗಿ ಹಾಳು ಮಾಡ್ತದೆ. ಚಿಕ್ಕ ಸಿಗರೇಟ್ ಇದ್ದರೂ ಕೂಡ ಅದು ಮನುಷ್ಯನ ಮನುಷ್ಯನ ಕೆಡಿಸಿ ಆತನ ಹದಗೆಡಿಸ್ತದೆ. ಆದ್ರೆ ಆ ಯುವಕನನ್ನು ತಯಾರು ಮಾಡಲಿಕ್ಕೆ ತಂದೆ ತಾಯಿ ಮೂವತ್ತರಿಂದ ನಲವತ್ತು ವರ್ಷ ಕಷ್ಟಪಟ್ಟಿರ್ತಾರೆ. ಮನುಷ್ಯನಿಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಮತ್ತು ಕೋಪ ಮತ್ತು ಕ್ರೋಧ ಇವು ಎಂಟು ಅರಿಷ್ಟ ವರ್ಗಗಳಿವೆ. ಇದರಲ್ಲಿ ಯಾವುದಾದ್ರೂ ಒಂದು ಸಿಕ್ಕರೆ ಸಾಕು, ಮನುಷ್ಯ ನರಳ್ತಾ ಇದ್ದಾನೆ. ಈ ಏನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತೇನು ಹೇಳ್ತವೆ, ಇವು ಸತ್ತ ಹೆಣಗಳು. ಇವು ಪ್ರತಿಯೊಂದು ಮನುಷ್ಯನ ಒಳಗಡೆ ಇರ್ತವೆ. ಹೀಗಾಗಿ ಮನುಷ್ಯ ಸತ್ತ ಹೆಣಗತ್ಲೆ ತಿರುಗಾಡ್ತಾ ಇದ್ದಾನೆ. ಮುಖದ ಮೇಲೆ ಯಾಕೆ ಚಿಂತೆ ಮೂಡ್ತಾ ಇದೆ ಅಂತಾರೆ, ಒಳಗಿವೆ. ಯಾವಾಗ ನೀವು ಹೊರಗಾಗ್ತೀರಿ, ಯಾವಾಗ ಬಲ್ಲವರ ಮಾತು ಕೇಳ್ತೀರಿ, ಆವಾಗ ಮಾತ್ರ ನೀವು ಸುಧಾರಿಸಲಿಕ್ಕೆ ಸಾಧ್ಯತೆ. ಒಳ್ಳೆಯವರ ಮಾತು ಕೇಳಿದರೆ ಮಾತ್ರ ನಿಮ್ಮ ಬದುಕು ಸುಂದರ ಆಗ್ತದೆ. ಕೆಡಿಸೋದು ಭಾಳ ಭಾಳ ಸುಲಭ ಇದೆ ಈಗ ಇವತ್ತಿನ ದಿವಸದಲ್ಲಿ. ಯಾಕಂದ್ರೆ ಪ್ರಪಂಚದಲ್ಲಿ ಎಲ್ಲಿ ನೋಡಿದಲ್ಲಿ ಒಳ್ಳೆ ಸುಂದರ ಕಾಣ್ತದೆ. ಮನುಷ್ಯ ದಾರಿ ತಪ್ಪೋದು ಭಾಳ ಸುಲಭ ಇದೆ ಅಂತ ವಿವೇಕಾನಂದರು ಮೇಲಿಂದ ಮೇಲೆ ಅದನ್ನು ಹೇಳ್ತಾ ಇದ್ರು. ಯುವಕರೇ ಎಚ್ಚೆತ್ತುಕೊಳ್ಳಿ, ಈ ದೇಶವನ್ನು ಸದೃಢವಾಗಿ ಕಟ್ಟೋಣ ಅಂತ ಹೇಳ್ತಿದ್ರು. ಈಗಿನ ಯುವಕರು ಎದ್ದೇಳಿ ಎದ್ದೇಳಿ ಅಂದ್ರೆ ಇವು ಬಾರದಲ್ಲಿ ಮತ್ತು ಗಟಾರದಲ್ಲಿ ಎದ್ದೇಳ್ತಾ ಇದ್ದಾರೆ. ಹಂಗಾದ್ರೆ ಭಾರತವನ್ನು ನೀವು ಕಟ್ಟೋರು ಹೇಗೆ? ಇದು ನೀವು ಅರ್ಥ ಮಾಡ್ಕೊಳ್ಬೇಕು. ಯುವಕರಿದ್ದಾಗಲೇ ಸರಳ ಮಾರ್ಗವನ್ನು ಹಿಡಿಬೇಕಾಗ್ತದೆ, ಬಲ್ಲವರ ಮಾತನ್ನು ಕೇಳಬೇಕಾಗ್ತದೆ, ತತ್ವಜ್ಞಾನಿಗಳ ಮಾತನ್ನು ಕೇಳಬೇಕಾಗ್ತದೆ. ಹೀಗೆ ಹಿಂದಿನ ಹಿರಿಯರು ಹೇಳ್ತಿದ್ರು, ಊರಾಗೇನಾದರೂ ಒಬ್ಬ ಹುಡುಗ ಗದ್ದಲ ಮಾಡತ್ತೆ, ಸುಮ್ಮಿರಪ್ಪ, ಊರು ಸವರಿ ನಿನಗೆ ಯಾಕ ತಣ್ಣಗಿರ ಅಂತ ಹೇಳ್ತಿರು. ಅಂದರೆ ಎಷ್ಟೊಂದು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಮಾತಿದು. ತಣ್ಣಗಂದ್ರೆ ಸುಮ್ಮನೆ ಇರೋ. ನೀವು ಯಾವಾಗ ನೀವು ನಿಮ್ಮಲ್ಲಿ ನಿಮ್ಮ ಒಳಗೆ ನೋಡ್ಕೊಂಡ್ರೆ ಆವಾಗ ಮಾತ್ರ ನಿಮ್ಮನ್ನು ನೀವು ಗೆಲ್ಲಲಿಕ್ಕೆ ಸಾಧ್ಯತೆ ಹೇಳೋದನ್ನು ಹೇಳಿದ್ದೇವೆ. ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.